ವಯೋನಿವೃತ್ತಿ ಹೊಂದಿದ ಜಲಗಾರರಿಗೆ ಅದ್ದೂರಿ ಬೀಳ್ಕೊಡುಗೆ. ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕಪ್ಪಲ್ಲಿ ಗ್ರಾಮದ ಜಲಗಾರ ರಾಮಣ್ಣ, ಕಶೆಟ್ಟಿಪಲ್ಲಿ ಗ್ರಾಮದ ಜಲಗಾರ ವೆಂಕಟರಮಣಪ್ಪ ವಯೋನಿವೃತ್ತಿ ಹೊಂದಿದ ಕಾರಣ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು, ಸದಸ್ಯರು ಹಾಗೂ ಸಿಬ್ಬಂದಿ ಸೇರಿ ಅದ್ದೂರಿಯಾಗಿ ಬೀಳ್ಕೊಡುಗೆ ನೀಡಿದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ನಾಗೇಶ್ ಮಾತನಾಡಿ, ಕಪ್ಪಳ್ಳಿ ಗ್ರಾಮದ ಜಲಗಾರ ರಾಮಣ್ಣ 20 ವರ್ಷಗಳಿಂದ ಸೇವೆ ಸಲ್ಲಿಸಿದ್ದು, ಕಶೆಟ್ಟಿಪಲ್ಲಿ ಗ್ರಾಮದ ಜಲಗಾರ ವೆಂಕಟರಮಣಪ್ಪ ಸಹ 19 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದು, ವಯೋನಿವೃತ್ತಿಯಾಗ್ತಿರುವ ಕಾರಣದಿಂದಾಗಿ ಎಲ್ಲ ಸದಸ್ಯರು, ಎಲ್ಲ ಮುಖಂಡರು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಸೇರಿ ಅದ್ದೂರಿಯಾಗಿ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ನೆರವೇರಿಸಬೇಕು ಎಂಬ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಬೀಳ್ಕೊಡುಗೆ ನೀಡಲಾಯಿತು. ಇಬ್ಬರು ಜಲಗಾರರ ವಯೋನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತ ಶುಭ ಹಾರೈಸಿದ್ರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಗೀತಮ್ಮ ಶ್ರೀನಿವಾಸ್, ಉಪಾಧ್ಯಕ್ಷರಾದ ಲಕ್ಷ್ಮೀ ದೇವಮ್ಮ, ಮುಖಂಡರಾದ ನಾಗೇಶ್, ಶ್ರೀನಿವಾಸ್, ಸದಸ್ಯರಾದ ಸವಿತಾ ನಾಗೇಶ್, ಶ್ರೀನಿವಾಸ ರೆಡ್ಡಿ, ಪಾರ್ವತಮ್ಮ, ಸುಬ್ಬಿರೆಡ್ಡಿ, ಭಾಗ್ಯಮ್ಮ, ಕೃಷ್ಣಪ್ಪ, ಕಾಮತ್ತಪಲ್ಲಿ ದಿನೇಶ್, ವೆಂಕಟರಮಣಪ್ಪ ಸೇರಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಭಾಗಿಯಾಗಿದ್ದರು.